ಗೈಸ್, ನಮ್ಮ ಅಣ್ಣಂಗೆ ಇವತ್ತು ವ್ಯಾಕ್ಸಿನ್ ಮಾಡ್ತಾ ಇದ್ದೀನಿ, ಸ್ಟ್ರಾಪ್ ಹಾಕಿ.
ಫೋನ್ ಬರ್ತಾ ಇದೆ. ಈ ಕಡೆ, ಈ ಕಡೆಯಿಂದ.
ಏಯ್, ಆ ಕಡೆಯಿಂದನೇ ಕಣ.
ಇಲ್ಲ ಇಲ್ಲ, ಈ ಕಡೆ.
ಹಿಡ್ಕೊಳ್ಳೋದು ಇದು ಕಣ.
ಪರವಾಗಿಲ್ಲ, ಇಲ್ಲೂ ಐತೆ.
ಗಾಯ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ, ಸ್ವಾಗತ.
ಸಾಗದ ಸಾಗದ.
ಇವತ್ತು ನಮ್ಮಮ್ಮ ಫೋನ್ ತೊಟ್ಟಂಬಿಟ್ಟ ಇಟ್ಟಿದ್ದಾರೆ, ಆದ್ರೂ ಪರವಾಗಿಲ್ಲ. ಇವತ್ತು ಈ ವ್ಲಾಗಲ್ಲಿ ಮುಚ್ಕೋಬೇಕಂತ ಸೊಂಟ ಕಾಣುತ್ತೆ,
ಮುಚ್ಕೊಳ್ಳೋ.
ಏ ಕಾಣ್ಲಿ ಬಿಡಪ್ಪ.
ಸೊಂಟ ಕಣ್ಣ ಕಣ್ಣು. ಈಗ ಈ ವ್ಲಾಗಲ್ಲಿ ನಾನು ನಮ್ಮ ಅಣ್ಣನ್ಗೆ ಇವತ್ತು ಫುಲ್ಲು ಕಾಟ ಕೊಡ್ತೀನಿ. ಅದೇ Irritating ಮಾಡಿ ಅಂತ ಹೇಳಿದ್ರು, ಇರಿಟೇಟ್ ಮಾಡ್ತೀನಿ ಫುಲ್ಲು.
ಮಕ್ಕ ತೊಳ್ದು ಎಷ್ಟು ದಿನ ಆಯ್ತು ನೀನು?
ಯಾರು? ನಾನು ಸ್ನಾನ ಮಾಡಿಲ್ಲ ಗೈಸ್.
ಏಯ್, ಬೆಳಗ್ಗೆನೆ ಫೇಸ್ ವಾಶ್ ಹಾಕೊಂಡು ಪಟ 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 ಅಂತ ತಿಕ್ಕೋತಾ ಇದ್ದ.
ಇಲ್ಲ, ನಾನು ಸ್ನಾನ ಮಾಡಿಲ್ಲ, 2 ದಿವಸ ಆಯ್ತು ಸ್ನಾನ ಮಾಡಿ.
ನೈ ನೆನ್ನೆ ಮಾಡಿಲ್ವಾ?
ಹಾ ಹಾ, ಸ್ನಾನ ಮಾಡಿಲ್ಲ.
ತಿಕ್ಕ ಮುಚ್ಚು.
ಏನ ಬಾಯ್ಬಿಟ್ರೆ ತಿಕ್ಕ ಮುಚ್ಚು ತಿಕ್ಕ ಮುಚ್ಚು ಅಂತಾರೆ.
ಅಮ್ಮ ಮಗ ಇಬ್ರು ಹೊಲ್ಸು ಹೋಗ್ರಲ್ಲಿ.
ಆಯ್ತಾ ಹಾಕ.
ಅಮ್ಮ, ಆ ನೀರು ಕೊಡಮ್ಮ ಸ್ವಲ್ಪ.
ಏನು ಹೇಳಿ ಸರ್, ಏನು ಹೇಳಿ ಸರ್?
ಅಮ್ಮ ಮಗ ಇಬ್ರು ಫ್ರಾಡ್ಗಳೇ.
ಅಮ್ಮ, ನೀರು ಕೊಡಮ್ಮ ಸ್ವಲ್ಪ.
ನೀರಿಲ್ಲ.
ಬೇಡ, ಹೊಡೆದೇ ಬಿಡ್ತೀನಿ. ಸ್ಪೆಕ್ಸ್ ಹಾಕೊಂಡಿದ್ದೀನಿ ನಾನು.
ಸ್ಪೆಕ್ಸ್ ಹಾಕೊಂಡಿದ್ರೆ
ಲೈಟ್ ಹಾಕ.
ಅಯ್ಯೋ, ಹಿಂಸೆ ಕೊಡ್ತಾ ಇದ್ದಾನೆ ದೌರ್ಜನ್ಯ.
ಹಾಕ್.
ಅಯ್ಯೋ, ಆನೆ ಬಂದು ಇಲಿ ಮೇಲೆ ಅದು ಕೊಟ್ಟಿದೆ.
ಏಯ್, ಊಟದ ನಾಶ ಮಾಡವನ.
ಕೆಟ್ಟ ಮಾಡ್ಬೇಡಿ,
ಏ
ಆಯ್ತು ಬಿಡು, ಯಾವ ಮುಗಿತಾರೆ ಅಣ್ಣಂಗೆ ಹಿಂಗೆಲ್ಲ ಹಿಂಸೆ ಕೊಡ್ತಾರಲ್ಲ.
ಕೆಟ್ಟ ಮಾತು ಮಾತಾಡ್ತೀನಿ.
ಅಯ್ಯ ಹೋಗ್ಬಿಟ್ಟೆ.
ಇರು ಇರು, ಲೈಟ್ ಹಾಕ್ತೀನಿ ಇರು.
ಏಯ್ ಬಿಡ, ಇಷ್ಟೆಲ್ಲ ಓವರ್ ಬಿಡ.
ಏಯ್, ನಾನು ಮಖ ತೊಳ್ದಿರೋ ಬೆಲ್ಲ ಕಾಣ್ಬೇಕು ಇರೋ.
ಆಯ್ತು, ತಿಂದಿರೋದು ಬ್ಯಾಗ್ ಬಂದ್ಬಿಡ್ತೀನಿ.
ಬೆಳ್ಳು ಹೇ, ಇವ್ನು ಹೆಂಗೆ ಹೇಳೋದು ವಸಂತ ಚಂದನ?
ಇಲ್ಲ
ಇರೋ, ನಾನು ಬೆಳ್ಳಿ ಕೊಂಡ್ಬೇಕು ಅಂತೆ.
ಆನೆ ನೀನ್ ತಿಕ್ಕಿರೋರ್ ಮೂಳೆ ಚುಚ್ತಾ ಇದ್ದೆ.
ಆಚಿಚಿ.
ಏಯ್, ಸ್ಪೆಕ್ಸ್ ಐತೆ, ನಾನು ನೀರ್ ಹಾಕೋದೆಲ್ಲ ಮಾಡ್ದ ನನ್ ಮುಖಕ್ಕೆ ಗೊತ್ತು ತಾನೆ.
ನಾನು ಕುಡಿಲು ಬೇಡ ನೀರು.
ನಾನು ಸೈಡ್ಗೆ ಹೋಗ್ಬಿಡಿ, ನನಗೆ ಚೂರ್ ಬಿತ್ತು ಅನ್ಕೋ ಹೇಳ್ತಾ.
ಅಯ್ಯ, ಯಾಕ
ನಾನು ಹಾಕ್ತಾ ಇರ್ಲಿಲ್ಲ ಮಮ್ಮಿ, ನಾನು ಹಾಕ್ತಾ ಇರ್ಲಿಲ್ಲ. ಅದ್ ನಗ್ಸ್ಬಿಟ್ಟ, ಅವನ ನಗು ಬಂತು.
ಇದೇನಾ ಇರಿಟೇಟ್ ಅಂದ್ರೆ?
ಇವಾಗ ತೋರಿಸ್ತೀನಿ. ಇರಿಟೇಟ್ ಅಂದ್ರೆ, ಇರಿಟೇಟ್ ಅಂದ್ರೆ ಏನು?
ನೀರ್ ಕುಡಿಬಾರ್ದಾಗ
ಮನೆ ಎಲ್ಲ ಇವಾಗ ಕ್ಲೀನ್ ಮಾಡ್ತೀನಿ, ಹೊಡೆದ್ಬಿಡ್ತೀನಿ ನಾನು. ಏ ಜಾರುತ್ತೆ ಅದು, ಗ್ರಾನೈಟ್ ಗೊತ್ತಾಗಲ್ಲ, ಕಾಣಿಸಲ್ಲ, ಬಿದ್ಬಿಡ್ತದೆ.
ಬಾರ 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 ಕಂದ, ಲೇ ಕಂದ ಬಾರ ಕಂದ ಅಲ್ಲಿ
ಕಂದ ರಂಗ ವಿಠಲ ಪಾಂಡುರಂಗ ವಿಠಲ ಬಾರ. ಹಂಗಲ್ಲ ಕಣದು.
ಏ ಜಾರ್ ಬೀಳ್ತಾ ಇದು ಅಲ್ಲ.
ನಮ್ಮಮ್ಮ ಅದೇನು ಏನೋ ಮಾತಾಡ್ಬೇಕು ಬಾ ನಿನ್ ಜೊತೆ.
ಹೋಗ್ರಪ್ಪ, ನಾನು ಓದ್ತೀನಿ, ಕುತ್ಕೊಂಡು ಓದ್ಕೊಂತೀನಿ.
ಏ ಬಾರ ಇಲ್ಲಿ.
ಹಿಂಸೆ ಕೊಡ್ತಾನೆ ಫ್ರೆಂಡ್. ತೂ ಯಾರೇ ತೆಗಿದ್ಯಾ ಬಿಡಲ್ಲ. ಥೂ, ಯಾರ ನೋಡಿದ್ರೆ ಅಣ್ಣಂಗೆ ಹೆಂಗ್ ಹಿಂಸೆ ಕೊಡ್ತಾನೆ ಅನ್ಕೋತಾರೆ.
ಬುಕ್ ತಂದಾನೆ ಲೈಫ್ ಅಮೇಸಿಂಗ್ ಸೀಕ್ರೆಟ್ಸ್ ಅಂದ್ರೆ.
ಯಾವ್ದು ಅವ್ನು ಓದ್ತಾರೆ ಇದು ಅಲ್ಲ. ಹ್ಞೂ ಹ್ಞೂ
ಓದ್ತೀಯನಾ? ಇವ್ರ ಥರ ಆಗ್ತೀಯಾ?
ಇಸ್ಕಾನ್ ಅವ್ರು ಬರ್ದಿರೋದು ಅದು.
ಒಂದು ಕತೆ ಇಲ್ಲ ಬಾ ಅವ್ರಿಗೆ.
ಆ್ಯಕ್ಚುಲಿ ಅವರು ಇಂಜಿನಿಯರು.
ಹೌದು,
ಹೌ ಶಾಂತಿ ಮಂತ್ರ ಹೇಳು, ಶಾಂತಿ ಮಂತ್ರ ಹೇಳು.
ನಾನು ಓದಿದ್ದೀನಿ ಅದನ್ನು.
ನಾನು ಇಂಜಿನಿಯರ್.
ನೀನು ಇಂಜಿನಿಯರ್.
ಇವನು ಏರೋಸ್ಪೇಸ್ ಇಂಜಿನಿಯರಿಂಗ್ ಗೈಸ್. ಇವನು flight
ಹ್ಞೂ.
aerospace ಮಾಡ್ಬಿಟ್ಟು ಇವಾಗ ಡ್ರೋನ್ ಪ್ರತಾಪನ್ ಜೊತೆ ಡ್ರೋನ್ ತಯಾರ್ಸಕ್ಕೆ ಮಿಕ್ಸಿ ಮೋಟರ್ ಹುಡುಕ್ತಾ ಇದ್ದೀನಿ. ನಿಮ್ಮ ಮನೆಗಳಲ್ಲೂ ಮಿಕ್ಸಿ ಇದ್ರೆ ದಯವಿಟ್ಟು ನಮಗೆ ಸೇಲ್ ಮಾಡಿ.
mixie repair, motor ರಿಪೇರಿ ಏನೇ ಇದ್ರು, ಫ್ಯಾನ್ ರಿಪೇರಿ ಏನೇ ಇದ್ರು.
ಒಲೆ ರಿಪೇರಿ ಮಾಡೋರು ಬಂದಾರ್ರಿ,
ಏ
ಅಮ್ಮ ಹತ್ರ ಮೇಲೆ ಎತ್ಕೊಬ.
ಗೊತ್ತು ತಾನೆ? ನಾನು ಕುರ್ಪಾಕ್ಬಿಡ್ತೀನಿ ನೋಡಿ ಅಲ್ಲಿ ಸೈಡ್ಗೆ.
ಏನ್ ಗೊತ್ತಾನೆ? ಓ
ಏನೋ ಪಾಪ ಅಮಾಯಕ ಅಂತ ಬಿಟ್ರೆ ನನ್ನ ಹತ್ರನೇ ಬರ್ತಾರೆ.
ಅಣ್ಣನ್ ತಂಬ್ರು ಯಾಕೆ ಹಿಂಗೆ ಆಡ್ತೀರಾ?
ಏನೋ
ಅಮ್ಮ ತಂಬ್ರು.
ಏನೋ ಮಾಡ್ತಾವ ನೀವು ಅಸಹ್ಯವಾಗಿ. ನೋಡೆ, ಆಟ ಆಡ್ಬಿಡ. ನನ್ನ ಹತ್ರನೂ ಒಂದೈತೆ.
ಯಾರು ಅವು ಚಿಕ್ಕಿದ್ಯಾ ನೀನು? ಅವು ಚಿಕ್ಕಿರೋದು ನಾನು
ಆಯ್ತು ಬಿಡು, ಕೂತ್ಕೋ ಸಾಕು. ಬೇಡ ಅಂದ್ರೆ ಬೇಡ ನೋಡು, ನನ್ನ ಹತ್ರ ಆಟ ಬಿಡ, ಗೊತ್ತು ತಾನೆ?
ಏನ್ ಎದುರಿಸ್ತಿದ್ಯಾ?
ಮಲ್ಕೊಂತೀಯ?
ಮಲ್ಕೊಳ್ಳಲ್ಲ ನಾನು, ನಿನ್ ಜನ್ಮದಲ್ಲಿ ಮಲ್ಕೊಳ್ಳಲ್ಲ.
ಹೌದ್ ನೋಡ್ತೀಯಾ?
ನೋಡ್ತೀಯಾ?
ಬೇಡ, ಆಟ ಬೇಡ, ಹೇಳ್ತಾ ಇದೀನಿ ಬೇಡ. ಇದು
ಓ
ನಿನ್ನೆನೆ ಅಮಾವಾಸ್ಯೆ ಆಗೈತೆ, ಬೇಡ ನೋಡು.
ಓ ಏನು ಯಜಮಾನ್ ನೋಡಮ್ಮ, ಅಮ್ಮೋಸ ಗಿಮ್ಮೋಸ ಅಂತ ಎದುರಿಸ್ತಾನೆ. ಓ
ಇದೆಲ್ಲ ಆಟ ಬೇಡ, ನಂಗೆ ಬೇಡ ಅಂದ್ರೆ ಬೇಡ, ಹೇಳ್ತಾ ಇದೀನಿ ಬೇಡ,
ಯಾಕ ಬಾರೋ ಬಾರೋ.
ಗೊತ್ತು ತಾನೆ? ಹೌದಾ? ಸರಿ ಸರಿ ಹಾಕು.
ಸರ್ ಕಾಲ್ಗೆ ಹಾಕ್, ನೀನ್ ಹಾಕ್.
ಇಲ್ಲ, ನಾನು ಹಾಕೊಳ್ಳಲ್ಲ, ಬೇಡ ಬೇಡ ಬೇಡ, ಇಲ್ಲ ನಾನು
ಅಲ್ಲಿರೋ ಕೂದಲೇ ತಗೊಂಡು ನಾನೊಂದು ನೀನೊಂದು ಹಾಕೊಳ್ಳೋಣ. ಫಸ್ಟ್ ನೀನು ಹಾಕೋ.
ಏ ಹೌದು, ವ್ಯಾಕ್ಸ್ ಮಾಡ್ಕೊಡು.
ಹಾಕೊಳ್ಳಲ್ಲ. ಯಾರ ಇವೆಲ್ಲ?
ಫಸ್ಟ್ ನೀನು ಒಂದು ಕೈಗೆ ಮಾಡ್ಕೊ, ನಾನು ಒಂದು ಕೈ ಮಾಡ್ಕೋತೆ.
ನಾನು ಇಲ್ಲ ಹಾಕೊಂತೀನಿ ಸಾಕು.
ಹಾಂ ಸರ್, ನಾನು ಹಾಕೋದು, ನಾನು ಹಾಕೋದು.
ಹಾ ಹ್ಞೂ
ನೀನ್ ಸ್ಕ್ಯಾಮು. ನಾನು ಹಾಕ್ತೀನಿ ಬಾ ಅಮ್ಮ,
ಆಯ್ತು, ಕಾಲ್ಗೆ ಹಾಕೊಂತೀನಿ ಸಾಕು. ನೀನ್ ನಾನು ಫಸ್ಟ್ ಕೊಡು, ನನ್ಗೊಂದು ಕೊಡು ಕೈಗೆ.
ನಾನು ಹಾಕೊಂತೀನಿ. ತಗೋ. ನಾನು ನೀನು ಆಮೇಲೆ ಹಾಕ್ಬಿಟ್ರೆ ನಾನು ಹಾಕ್ತೀನಿ ಬಿಡು.
ಹಾ ಇಲ್ಲ ಹಾಕಲ್ಲ, ಕೊಡು. ಇಲ್ಲ ಕೊಡ, ನಾನು ಹಾಕೊಂತಿಲ್ಲ.
ನಾನು ನಾನು ಕೊಡ್ತೀನಿ ಅಂದ್ರೆ ಕೊಡ್ತೀನಿ, ಮೋಸ ಮಾಡಲ್ಲ.
ಬಿಡ, ಕಾಲ್ ಬಿಡ.
ಇದು ನಾನು ಹೇಳದ್ ಕಡೆ ಹಾಕ್ಬೇಕು. ಇಲ್ಲ ಹಾಕ್ ಸಾಕು.
ಏಯ್ ಅಷ್ಟಾಕ್ಬಿಡ, ಇಲ್ಲಾಕೋ ಅದು.
ಇಲ್ಲ ಕಣ ಬಿಡು.
ಯಪ್ಪ ಚಿಕ್ಕದಾಗ ಹಾಕೋ, ಅದೆಲ್ಲ ಹೋಗ್ಬಿಡುತ್ತೆ. ಅದು ಚಪ್ಪಲಿ ಹಾಕ್ದಾಗ ಹಸಿಗೆ ಹೋಗ್ ಕಾಣುತ್ತೆ ಆಮೇಲೆ.
ಸರಿ ಇರು, ಸರಿ ಇರು ಗೈಸ್, ಇರೋ.
ಇರು, ನಾನು ಹಾಕೊಂತೀನಿ. ಒಂದ್ ಕೊಡಿಲಿ, ಕೈ ಕೊಡು.
ಏ ನಾನು ಕೊಡ್ತೀನಿ ಅಂದ್ರೆ ಕೊಡ್ತೀನಿ, ನೀನ್ ಸರಿ ನಮ್ಮ ಮಕ್ಕಳ ಮೇಲೆ ಹಾಕ್ಬಿಡ್ತೀಯ.
ಹಾ ಡೀಲು. ನಾನು ಹಾಕಲ್ಲ ಅಂದ್ರೆ ನನಗೆ ಗೊತ್ತು ತಾನೆ.
ಎಷ್ಟು Irritating.
ಗೈಸ್, ನಮ್ಮ ಅಣ್ಣಂಗೆ ಇವತ್ತು ವ್ಯಾಕ್ಸಿನ್ ಮಾಡ್ತಾ ಇದ್ದೀನಿ, ಸ್ಟ್ರಾಪ್
ಫೋನ್ ಬರ್ತಾ ಇದೆ.
ನಾನು
ಹಾಕಿ.
ಕಾಲ್ ಬಿಡು.
ಒಂದ್ ಕೊಡು ಕೈಗೆ, ನಾನು ಹಾಕ್ಸ್ಕೊಂತೀನಿ.
ನಾನು ಕೊಡ್ತೀನಿ ಅಂದ್ರೆ ಕೊಡ್ತೀನಿ.
ಇಲ್ಲ,
ನ್ಯಾಯ ಅಂದ್ರೆ ನ್ಯಾಯ, ಮಂಡ್ಯ ಆಯ್ತು ನ್ಯಾಯ.
ನನಗೊಂದ್ ಕೊಡು ಫಸ್ಟು, ಅದು ಗಾಯ ಇದಾಗ್ಬಿಡುತ್ತೆ ಗಮ್.
ನಾನು ಕೊಡ್ತೀನಿ ಇರಪ್ಪ, ನಾನು ಮೋಸ ಮಾಡಲ್ಲ ನಿನ್ಕ.
ಪರವಾಗಿಲ್ಲ, ಕೈ ಕೊಡು.
ನೀನ್ ಬಿಡು ಕಾಲು.
ಏ, ನನ್ ಕೈ ಕೊಡ್ಲಾ?
ನಾನು ಕೊಡ್ತೀನ,
ನನ್ ಕೈ ಕೊಡು. ನನ್ ಕೊಡು ಅಂದ್ರೆ ಕೊಡು.
ನಾನು ಕೊಡ್ತೀನಿ ಅಂದ್ರೆ ಕೊಡ್ತೀನಿ.
ಏಯ್, ನೀನ್ ಅವನ್ಗಾಕು, ನೀನ್ ಅವನಂಗಾಕು.
ಇಲ್ಲ ನಾನು ಹಾಕ್ತೀನಿ, ಕೊಡ್ತೀನಿ.
ಅದೇ ಕೊಡು ಕೈಗೆ. ಒಂದ್ ನನ್ ಕೈ ಕೊಟ್ಬಿಡು.
ಫಸ್ಟ್ ಹಾಕ್ಸ್ಕೊ, ಫಸ್ಟ್ ಹಾಕ್ಸ್ಕೊ, ನಾನು ಕೊಡ್ತೀನಿ.
ಒಂದ್ ಕೊಡು, ಅವನ್ ಕೈ ಕೊಡ.
ನೋ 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 ನೋ, ನ್ಯಾಯ ಅಂದ್ರೆ ನ್ಯಾಯ.
ಮತ್ತೆ ಸುಮ್ಮನೆ ಹಾಕ್ಸ್ಕೊ.
ಏಯ್ ಕೊಡ. ಏಯ್, ನಿಂದ ಯಾವ್ದು ನ್ಯಾಯ?
ನಾನು ಮುಖ ಮೂತಿ ಎಲ್ಲ ಟ್ರಿಮ್
ಏಯ್,
ಅಲ್ಲಿರ್ತೀನಿ, ಅಲ್ಲಿರ್ತೀನಿ, ಅಲ್ಲಿ.
ಮಾಡ್ಬಿಡ್ತೀನಿ, ಬೇಡ ಯಾಕೆ?
ನನ್ ಕೈ ಕೊಡ. ಅಣ್ಣಂದು ಕೊಡೋದು.
ಇಲ್ಲಿ ಕೊಡಮ್ಮ,
ಹಾ ಬಿಡು ಮಗ,
ಹಾ, ನಿನ್ ಕೈಗಿಲ್ಲ.
ಇಲ್ಲಿ ಕೊಡು. ನಾನು ಮಾಡ್ತೀನಿ ಕೊಡು.
ಫಸ್ಟ್ ನೀನ್ ಮಾಡಿಸ್ಕೊಳ.
ಇರೋ ಇರೋ ಇರೋ, ಇಲ್ಲ ಹಾಕು ಸಾಕು, ಇಲ್ಲ ಹಾಕು.
ಏ ಇರೋ ಅಮ್ಮ, ಕೊಡ್ಬೇಡಮ್ಮ, ಮೋಸ ಮಾಡ್ತಾವನೆ.
ಏಯ್ ನೋಡ್, ನಾನು ಹೇಳಿದ ಕಡೆ ಹಾಕು.
ಹಾ ಸರಿ ಸರಿ ಬಿಡ.
ಏಯ್,
ಹಾಕಿಲ್ಲ, ಬೇಡ. ಎತ್ತ.
ನೀನ್ ಹಾಕ್ಸ್ಕೋಬೇಕು ಹೇಳ್ತೀನಿ, ಕೈ ಕೊಡಮ್ಮ ಇಲ್ಲಿ ಫಸ್ಟು.
ಅದು ಇರೋ, ಮೋಸ ಮಾಡ್ಬೇಡ, ಹಾಕ್ಕೊಂತೀನಿ.
ಇಲ್ಲ ಹಾಕಪ್ಪ, ಇರೋ ಇರೋ, ನಾನು ಮಲ್ಕೊಂಡ್ಬಿಡ್ತೀನಿ, ಹಿಂಗ್ ಹಾಕು.
ಕಿರ್ಚ್ಬೇಡ್ರಲ್ಲ.
ಸರಿ ಬಿಡ, ನಾನು ಹಾಕ್ತೀನಿ ಬಾರ.
ನಂಗೆ ಭಯ. ಇಲ್ಲ ಹಾಕು, ಮೇಲಾಕು.
ಇಲ್ಲ ಇಲ್ಲ ಇರ ಇರ, ಎಳೆಯಲ್ಲ ಇರ, ಅದು ನಾವು ಅಮ್ಮಕ್ತೀನಿ ಇರು. ಅಮ್ಮ ಎಳೆಯಲ್ಲ.
ಇರ ಇರ ಇರ, ಅದು ಕೂತಿಲ್ಲ. ಹೋಯ್ತು.
ನಿಧಾನ ಕುತ್ಕೊಂತೀನಿ, ನಾನೇ ಕೊಡ್ತೀನಿ.
ಅದು ನೀ ಹಿಂಗ ಅನ್ಬೇಕು.
ಆಯ್ತು, ಕೊಡ್ತೀನಿ ನಾನೇ. ನೀನ್ ಜೋರಾಗಿ ಎಳಿಬೇಡ.
ಎಳೆಯಲ್ಲ ಅಮ್ಮ, ಫಸ್ಟ್ ಅಮ್ಮಕ್ಕೆ
ಅದು ಕೂತ್
ಆಯ್ತಿರ ಅಯ್ಯ,
ಎಳಿಬೇಡ, ಓಪನ್ ಮಾಡ್ಬೇಡ, ನಾನು ಹಾಕ್ಸ್ಕೊಳಲ್ಲ.
ಹಂಗಲ್ಲ ಇರೋ ಅದು.
ಓಪನ್ ಮಾಡ್ಬೇಡ, ಇರೋ.
ಆಯ್ತಿರು.
ಅಲ್ಲಿ ಅಯ್ಯೋ,
1 2 3, 1 2.
ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಅವ್ನಿಗೆ ಅವಾಗ ಡಾಕ್ಟ್ರಿಗೆ ಹೇಳ್ತಾನೆ ಇಂಜೆಕ್ಷನ್ ಕೊಡೋಕೆ. ಡಾಕ್ಟ್ರು ಇರಿ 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 ಅಂದ. ಯಾಕೆ?
ವಿಡಿಯೋ ಆನ್ ಮಾಡಿದ್ದೆ ತಾಯಿ?
ಇರಿ ಇರಿ ಅಂದ. ಆಮೇಲೆ ನರ್ಸಿಗೆ ಕೌಂಟ್ರ್ ಕೊಡ್ತಾವನೆ ಹೇಳ, ಕೌಂಟ್ರ್ ಕೊಡ್ತಾನೆ ಇಂಜೆಕ್ಷನ್ ಮಾಡ್ಬೇಕು ಅವರು ಅಂದ್ರೆ.
ಅದನ್ನ ಫಸ್ಟ್ ಥಿಂಗ್ಸ್ ನೀನು ಅಲ್ಲಿ ನೋಡು, ಕೌಂಟರ್ ಕೊಡ್ತಾನೆ ಅಂದ್ಬಿಟ್ಟು ನಮ್ದೇನೇನೋ ತೋರಿಸ್ಬೇಡ.
ಇಂಜೆಕ್ಷನ್ ಕೌಂಟ್ರ್ ಕೊಡ್ತಾನೆ, ಡಾಕ್ಟ್ರಿಗೆ ಹೇಳ್ತಾನೆ ಇರಿ ಇರಿ ಇಂಜೆಕ್ಷನ್ ಮಾಡೋರಂತೆ ಅಂದ್ರೆ ಹೆಂಗೆ ಹೇಳ್ತೇವೆ? 1 2 3 ಸ್ಟಾರ್ಟ್, ಕೊಡಿ ಕೊಡಿ ಇಂಜೆಕ್ಷನ್ ಕೊಡಿ ಅಂತಾನೆ.
ಏ
ಏಯ್ ಜೋರಾಗಿ ಎಳಿಬೇಡ ಕಣ, ನೋವುತ್ತೆ.
ಎಳೆಯಲ್ಲ ಫಸ್ಟು ಅಂಟು.
ಆಯ್ತು, ನಾನೇ ಎಣ್ಸ್ಕೋತೀನಿ ಇರೋ.
ಹಾಂ ಅನ್ಸ್ಕೊ.
ನೀನ್ ಜೋರಾಗಿ ಎಳಿತಾ ಇದೀಯಾ?
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಏ ನಾನ್ ಮಾಡ್ತೀನಿ ಇರೋ.
ಆ
ಚಂದನ ಚಂದನ ಚಂದನ.
ಇರೋ ಇರೋ, ಒಂದ್ ನಿಮಿಷ ಇರೋ, ನಾನು ಕೌಂಟ್ ಡೌನ್ ಕೊಡ್ತೀನಿ ಇರೋ, ಒಂದ್ ನಿಮಿಷ ಇರೋ.
ಆ
ಏಯ್ ಇವನು ಉಗಾಂಡ ಕಳ್ಸ ಅವನ್ನ.
ಏಯ್ ಥೂ, Irritating.
ನಾನು
ಆಯ್ತು, ನೀನ್ ಎಳಿವಂತೆ ನಿಧಾನ, ಕಿರ್ಚ್ಬೇಡ ಕಿರ್ಚ್ಬೇಡ.
ಏ ವಸಂತ್ ಚಂದನ್ ಚಂದು, ಅವನು ಉಗಾಂಡ ಕಳ್ಸ್ಕೊಟ್ಬಿಡು.
ಕೂಲ್ ಕೂಲ್ ಕೂಲ್, ಒಂದ್ ನಿಮಿಷ. Cool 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 cool.
ಗೇಂಡ ಮುರ್ಗ,
ನೀನ್ ಭಾರಿ ಗಂಡ ಮೃಗ ತಾಯಿ.
ನಿನ್ನ ಉಗಾಂಡಗೆ ಕಳ್ಸ್ಕೊಡ್ತೀನಿ ಇರು.
1 ಇರೋ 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 ಇರೋ.
ಕೌಂಟ್ ಅನ್ಕೊಡು.
ಸಾಯಿಬಾಬಾ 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 ಸಾಯಿಬಾಬಾ.
ಎಸ್ ಬಿಡು, ಕೈ ಎತ್ತು, ಇಟ್ಕೊಂತೀನಿ.
ಓ ಮೈ ಗಾಡ್, ಆರಿಬ್ಬ.
ಅಮ್ಮ, ನಾನ್ ಸತ್ತೋಯ್ತೀನಮ್ಮ, ನನ್ ಕೈಲಾಗಲ್ಲ ಅಮ್ಮ.
ಏ ವಸು ಹಂಗಲ್ಲ, ಇಲ್ಲಿಂದ ಕೆಳಗಡೆ ಇರೋ.
ಮೇಲಿಂದನಾ?
ಏಯ್ ನೋಡಲ್ಲ,
ಅದ್ ಸರಿ ಕುಡ್ಸು.
ಇಲ್ಲ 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 ಇಲ್ಲ.
ತೇರಿಗೆ
ಅಯ್ಯೋ, ಕೈ ಕಿತ್ತಾಕ್ಬಿಟ್ಟ ಮಮ್ಮಿ.
ಓ ಮಮ್ಮಿ, ಅಲ್ಲಾಡು ಮಮ್ಮಿ, ಅಲ್ಲಾಡು ಮಮ್ಮಿ. ಹಿಂಸೆ ಕೊಡ್ತಾವ್ರೆ.
ಆಟ ಬೇಡ, ನನ್ ನ್ಯಾಯ ಅಂದ್ರೆ ನ್ಯಾಯ.
Irritating you, ಅದು ಇರಿಟೇಟಿಂಗ್ ಮೀ ಅಲ್ಲ.
ನಾನು ಇವಾಗ ಆಗಾಯ್ತು. ಅಮ್ಮ, ಮರ್ಯಾದೆಯಿಂದ ಇಸ್ಕೊಡು.
ಅದು ಎತ್ತಿಡು, ಅದು ಎತ್ತಿಡು.
ನ್ಯಾಯ ಅಂದ್ರೆ ನ್ಯಾಯ,
ಏನ it's this video is irritating Chandan.
ಏಯ್ ನ್ಯಾಯ ಎತ್ತೈದಿನ ಅಸಹ್ಯವಾಗಿರೋದ್ನ.
ಅವೆಲ್ಲ ಆಟ ಬೇಡ.
Guys, ನಮ್ಮ ಅಮ್ಮಗ ಕೇಳಿದೆ.
ನೋಡಮ್ಮ ಇಲ್ಲಿ.
ಅಲ್ಲಿ ತೋರ್ಸಮ್ಮ ಪಾಪ.
ಕೊಡಲಿ, ಅವನು ಕೊಡು. ತೋರಿಸ್ತೆ ಪಾಪ. ಅಯ್ಯೋ, ಎಷ್ಟು ಸ್ಕಿನ್ ಎಷ್ಟು ನೀಟಾಗಿದೆ ಕೊಡಲಿ ಅವನಿಗೆ
ಹಾ,
ಇದು ಎಲೆಕ್ಟ್ರಿಕ್
ಮರ್ಯಾದೆಯಿಂದ.
ವಿಡಿಯೋ ಬಂದು ಇರೋದು ಇರಿಟೇಟಿಂಗ್ ಚಂದನ್ ಅಂತ, not ಟಾರ್ಚರಿಂಗ್ ವಸಂತ್ ಅಂತ.
ಕೆಲಸನ. ನೀನೇನಂದೆ? ನ್ಯಾಯ ಅಂದ್ರೆ ನ್ಯಾಯ ಅಂದಿದ್ಯಾ?
ನಾನು ಅಂತೀನಿ.
ಅದು ಮಡ್ಚ್ಬೇಡ, ವೇಸ್ಟ್ ಆಗುತ್ತೆ, ಕೊಡು.
ಆಯ್ತು, ಕಳ್ಸ್ಕೊ. ನನಗೆ ನಾನು ಬರಲ್ಲ.
ಹೇಳಕ್ ಬರಲ್ಲ.
ನಾನು ನೀನು ಸುಮ್ಮನೆ ಹೋಗ್ಬಿಡು, ತಲೆ ತಿನ್ಬೇಡ.
ಅಲ್ಲೊಂದ್ ಸ್ವಲ್ಪ ಹಾಕೊಂಡ್ಬಿಡು.
ಆಮೇಲೆ ನೋಡಮ್ಮ, ಏನಮ್ಮ ಇದು ನ್ಯಾಯ?
ಯಾಕೆ ಅಲ್ಲ,
ನಾನ್ ಮಲಗಿರ್ಬೇಕಾದ್ರೆ ಟ್ರಿಮ್ಮರ್ ತಂದ್ಬಿಟ್ಟು ಮುಖ ಎಲ್ಲ ಬೋಳ್ಸ್ಬಿಡ್ತೀನಿ ನೋಡ್ಕೋ.
ಯಾಕೆ ಕೊಡ
ತಿಕ್ಕ ಮುಚ್ಕೊಂಡ್ ಯಾಕೆ ನಾನು ಹಾಕೊಂಡ?
ನಾನು ಯಾಕಂತೀನಿ ಬಿಡು.
ಅಲ್ಲಿಟ್ಟಿರ,
ನಾನು ಅಂದೆ ನೀನ್ ನಾನು ಅಪಾರ್ಟ್ಮೆಂಟ್ ಅಂತ ನೀನ್ ನನ್ಕಿಂತ 8 ಪಾರ್ಟಿ ನೀನು.
ಅಮ್ಮ, ನ್ಯಾಯ ಇಲ್ಲ. ನೀನ್ ಎಲ್ಲಿ ತೋರಿಸ್ತೀಯ ಆ ಜಾಗಕ್ಕೆ ಹಾಕ್ತೀನಿ. ಎತ್ತು ಕೈ, ನಾನೇ ಹಾಕ್ಬೇಕು. ಅಯ್ಯೋ,
ಅಲ್ಲಿಡ್ರೋ ಎಲ್ಲ
ಹೆಂಗ್ ಜೋಡ್ಸೋ ನೋಡು ಕೂದಲನ್ನ, ನನ್ ಕೂದಲೆಲ್ಲ.
ನಾನು ಮಾಡ್ತೀನಿ. ಬಟ್ ಚೆನ್ನಾಗಿದೆ, ಆ ಥರ ಫುಲ್ ಮಾಡಿಬಿಡ್ಲಾ ಕಾಲ್ಗೆ ನಿಂಗೆ ಚೆನ್ನಾಗಿರುತ್ತೆ.
ಹ್ಞೂ ಕಣ, ಚೆನ್ನಾಗಿದೆ.
ಓ
ಈ ಕಾಲ ಮಾಲ ಮಾಡ್ಕೊಂಬಿಡ.
ಆಯ್ತು, ಕೊಡ ಇಲ್ಲಿ, ನಾನು ಹಾಕ್ತೀನಿ.
ನಿಂಗೆ ಫುಲ್ ಏರ್ಸು ಸಖತ್ತು.
ಕೊಡ.
ಹೇಗೀಗ ಹಾಕಿದ್ರೆ
ಇಲ್ಲ, ನೀನ್ ತೋರ್ಸಿದ ಕಡೆ
ಕೈಗೆ ಹಾಕ್ಸ್ಕೊಳ್ಳೋ, ಈಸಿ ಇರುತ್ತೆ.
ನಾನು ಹಾಕ್ಸ್ಕೊಂತೀನಿ.
ಹಾಕ್ತೀನಿ.
ವಸಂತ್
ನನಗೆ 1 2 3 ಅಂತ ನಾನೇ ಹಾಕ್ಸ್ಕೊಂತೀನಿ.
ದಾಡಿಗೆ ಹಾಕ್ಸ್ಕೊಳ್ಳೋ.
ಹಾ,
ಏಯ್ ದಾಡಿಗೆ ಹಾಕೋ.
ಹಂಗೆಲ್ಲ ಮಾಡಬಾರ್ದು,
ಆಯ್ತು, ನಾನು ನೀನ್ ಎಲ್ಲಿ ತೋರಿಸ್ತೀಯ ಅಲ್ಲಿ ಹಾಕ್ತೀನಿ. ಆಯ್ತು, ತೋರ್ಸು, ಎಲ್ಲಾದ್ರೂ ನಡೆಯುತ್ತೆ.
ಹೌದಾ?
ನನಗೆ ಮಾತ್ರ ಹಿಂಸೆ ಕೊಡ್ತೀಯಾ?
ಇಲ್ಲಿ
ಅಲ್ಲೇನಿಲ್ಲ ಏರ್ಸ್, ಅಲ್ಲಿ ಬೇಡ ವಸಂತ್ ಚಂದ.
ಅಲ್ಲಿಲ್ಲ, ನಿನಗಿಲ್ಲ, ಅಲ್ಲಿ
ಓ ಇಲ್ಲ,
ಅಲ್ಲಿಲ್ಲ, ಎತ್ತು ಎತ್ತು, ಸೇಮ್ ಪ್ಲೇಸ್
ಅಲ್ಲಿ ಏನೂ ಇಲ್ಲ, ನಾನು ನೋಡಿದೆ. ಎತ್ತು ಕೂದ್ಲು. ನಂದು ಸೇಮ್, ನಂದು ಸೇಮ್.
ಉಳಿತಿದ್ಯಾನಾ?
ಇಲ್ಲ,
ಮತ್ತೇನು ಗುಚ್ಕೊಂತಿದ್ಯಾ?
ಏನಿರಲ್ಲ.
ಕೆಂಪಾಗ್ಬಿಟ್ಟಿದೆ ಅಂತ್ಯ ನನ್ನಿಂದಾನೆ.
ಪ್ರಾರಂಭ ನಿಮ್ಮಿಂದ, ಅಂತ್ಯ ನಮ್ಮಿಂದಾನೆ, ತಿಳ್ಕೊಳ್ಳಿ.
ಸ್ಟಾರ್ಟ್ ಮಾಡಿದ್ಯಾ ನೀನು, ಎಂಡ್ ಮಾಡೋದು ನಾನೇ.
ಸ್ಟಾರ್ಟ್ ಮಾಡಿದ್ದೀರಾ, ಎಂಡ್ ಮಾಡೋದು ನಾವೇ ಹೇಳ್ತಾ ಇದ್ದೇನೆ.
ಎತ್ತ,
ನಂಗೆ ಯಾಕೋ ಹುಷಾರಿಲ್ದಂಗೆ ಆಗ್ತಿದೆ.
ಹ್ಞೂ ಹೋಗಿ ಮನ್ಕೋ.
ಇವಾಗ ಆಟ ಆಡ್ಬೇಡ, ನನಗೆ ತಲೆ ತಿನ್ಬೇಡ. ಟೈಮ್ ಅಲ್ಲಿ ವಿಡಿಯೋನು ವೇಸ್ಟ್.
ಹಾಕ್ಬಿಡದು. ಇಲ್ಲ ಹಾಕೋ,
ಏ, ಅಲ್ಲಿ ಕೂದಲೇ ಇಲ್ಲ, ಎತ್ತ.
ಏನ
ಸಾಕು ಹಾಕೋ.
ಅಯ್ಯಯ್ಯೋ, ಉಲ್ಟಾ ಪಲ್ಟಾ ಹಾಕ್ಬಿಟ್ಟ.
ಆಯ್ತು, ಮೋಸ ಇದು.
ಇದು ಮೋಸ ವಸಂತ್.
ನಾನು ಬರಲ್ಲ ನೋಡ್ಕೊ, ಇನ್ನೊಂದ್ಸರಿ ಬರಲ್ಲ ನೋಡ್ಕೊ.
ಅವನು ಹಿಂಗ ಮಾಡಿದ್ದು.
ಅವ ಮೋಸ ಇದು, ಉಲ್ಟಾ ಪಲ್ಟಾ.
ಇಲ್ಲ, ನಾನು
ಏನ್ ಉಲ್ಟಾ ಪಲ್ಟಾ?
ನಿಂಗೆ ಹಾಕಕ್ ಬಂದಿಲ್ಲ ಇವನು, ಯಾರು ಇವನು?
ಬಾ ಬಾ ಕೂತ್ಕೋ ನೋಡ.
ಅಮ್ಮ, ಅದೇನ್ ತಿರ್ಗಾ ಅಮ್ಕ ನೀನು? ಇದು ನಿನಗೆ ನ್ಯಾಯ ಅನ್ಸ್ತಿದ್ಯಾ ಚಂದನ್?
ಆಯ್ ಹಾಂ, ನ್ಯಾಯ ನ್ಯಾಯನೇ.
ಹೌದು, ನನ್ ನೋಡಲ್ಲಿ ಕೂದ್ಲು ಎಷ್ಟಿದೆ, ನಿನ್ ನೋಡಿ ಹೆಂಗ್ ಬಂದಿದೆ. ನಂಗೆ ಅರ್ಧ ಚರ್ಮನೇ ಸ್ಕಿನ್ ಔಟ್ ಮಾಡ್ಬಿಟ್ಟ.
ಬಟ್ ನೀನು ಹಾಕಿದ ತಪ್ಪು, ಅವ್ನಿಗೆ ಈಸಿ ಇವಾಗ ಅದು. ನೀನು ಸ್ಟ್ರೈಟಾಗಿ ಹಾಕ್ಬೇಕಿತ್ತು, ಅದು ಈಸಿ ಅದು.
ಪರವಾಗಿಲ್ಲ, ಕೊಡು
ಈ ಕಡೆಯಿಂದ ಇತ್ತು, ಈ ಕಡೆ, ಈ ಕಡೆಯಿಂದ.
ಈ ಕಡೆಯಿಂದ.
ಏಯ್, ಆ ಕಡೆಯಿಂದನೇ ಕಣ ಹಿಡ್ಕೊಳ್ಳೋದು ಇದು ಕಣ.
ಇಲ್ಲ ಇಲ್ಲ, ಈ ಕಡೆ.
ಪರವಾಗಿಲ್ಲ, ಇಲ್ಲೂ ಐತೆ. ಕೌಂಟರ್ ಕೊಡ್ತೀಯ ಎತ್ಲಾ?
ನೋಡ್ರಿ ಎಲ್ಲ
ಹಾಕಮ್ಮ, ಹಾಕು ಬೇಗ ಬೇಗ. ಜೇನುತುಪ್ಪ ಹಾಕು, ಜೇನುತುಪ್ಪ ಹಾಕು ಬೇಗ.
ಏನು ಹಾಕಕ್ಕ ಅದೆಲ್ಲ ಏನಿಲ್ಲ, ಫುಲ್ ಹಾಕೋ, ಮೈ ತುಂಬ ತೆಗಿತೀನಿ ಬಾ, ಚಕಲಾಗಿರುತ್ತೆ.
ಏ ಕುತ್ಕೊಳ್ಳಮ್ಮ,
ತರ್ಲೆ.
ಕುತ್ಕೊಳ್ಳ.
ಇಲ್ಲ ಏನಂತ ನೀನು? ಏ ಕೂತ್ಕೊಳ್ಳಿ ನೀನು ಅನ್ನ ಅನ್ನ
ಏ ಕುತ್ಕೊಳ್ಳ, ಏ ಕುತ್ಕೊಳ್ಳ.
ಏಯ್
ಏಯ್ ಹೋಗ ಮಾಡ. ಎಷ್ಟೊತ್ತು ವ್ಲಾಗ್ ನೋಡ್ತಿದ್ದೆ
ಕೂತ್ಕೊಳ್ಳೆ ಬರೇ.
ಯಾಕೆ?
ಏಯ್
ಏ ಕುತ್ಕೊಳ್ಳ.
ಅಯ್ಯೋ
ಇಲ್ಲಿ ಬರ,
ಗುಂಡು
ಹೋಗ ನೀನು ಅಕ್ಕನ್ ಬಾ.
ಗುಂಡು ಗುಂಡು ಗುಂಡು
ಏ ಧೈರ್ಯ ನೋಡು ಅವ್ನಿಗೆ, ನನ್ನ ಪಕ್ಕ ಬಂದು ಕೂತವನೆ. ಏಯ್
ಗುಂಡು ಗುಂಡು ಗುಂಡು.
ಹ್ಞೂ ಆಯ್ತು ಮಲ್ಕೋ, ಆಯ್ತು ಮಲ್ಕೋ, ಮಲ್ಕೋ. ಹ್ಞೂ ಆಯ್ತು ಮಲ್ಕೋ. ಹ್ಞೂ
ಏಯ್
ಸಾಕು,
ಏಯ್ ಸುಮ್ಮನೆ ಕುತ್ಕೊಳ್ಳ.
ಕುತ್ಕೋ ಗುಂಡ. ಹಾಂ ಕುತ್ಕೋ. ಗುಂಡಂಗೆ ಯಾರನ್ನ ಒಳ್ಳೆ ಹುಡುಗಿ ಇದ್ರೆ ತೋರಿಸಿ.
ಎಲ್ಲ ತರ್ಸ
ನಮ್ಮ ಗುಂಡಂಗೆ
ಮಮ್ಮಿ ಕಣ ಮಾಟಲ್ಲಿ ಏನನ್ನತ್ತೆ, ಮಗುಗೆ ಪ್ಯಾಂಪರ್ಸ್ ಮತ್ತೆ ವುಡ್ವರ್ಸ್ ತಗೊಳೋಣ ಅನ್ನತ್ತೆ.
ಇಲ್ಲ
ಯಾವ ಮಗುಗೆ ಅಂದ್ರೆ ಮನೇಲಿ ಚಂದ.
ಇಲ್ಲಿ ಇಲ್ಲಿ ಇಲ್ಲಿ
ಏಯ್ ಬಿಡಲ್ಲ.
ಏ ಕುತ್ಕೊಳ್ಳ
ಇಲ್ಲಿ ಇಲ್ಲಣ್ಣ,
ರಾಮ್
ಮಮ್ಮಿ.
ಇಲ್ಲಣ್ಣ ಇವ್ರಿಗೆ.
ಅಮ್ಮ ನಾನು ಅದನ್ನ ತಲೆಗೆ ಹಾಕೊಂತೀನಮ್ಮ.
ಓ ನಿಂದ ತಾನೇ ಬಿಡು. ಏ ಮಾತಾಡಲ್ಲ. ಏ ಹಂಗಲ್ಲ ಕಣೆ, ಹಿಂಗನ. ಏಯ್
ಅಮ್ಮ ನೀನ್ ಕರೆಕ್ಟ್ ಆಗಿದ್ಯಾ ಮಮ್ಮಿ?
ಅಂದ ತಾನೇ ಅದೇ ಕರೆಕ್ಟಾಗಿ.
ಇಲ್ಲ ನೀನ್ ಕರೆಕ್ಟ್ ಆಗಿದ್ಯಾ? ಸೀರಿಯಸ್ ಆಗಿ ಕರೆಕ್ಟ್ ಆಗಿದ್ಯಾ? ಹಾ ಏನು ನಮಗೆ ನಮ್ಮ ಅಣ್ಣನ ಕಂಡ್ರೆ ತುಂಬಾ ಲವ್.
ಟೇಬಲ್ ಮೇಲೆ ನಿನ್ ಕಿವಿಲಿರೋದು ಡೈಮಂಡ್ 1 ಕೋಟಿ ರೂಪಾಯಿ ಕೊಟ್ಬಿಡು ಇದನ್ನ.
ನಿನ್ ಕಿಡ್ನಿ ಎರಡು ಕೊಟ್ಬಿಡು ಅದನ್ನ.
ನಾನು ಇವ್ರ ಮೇಲೆ ಕೇಸ್ ಹಾಕ್ತಾ ಇದ್ದೀನಿ, ತುಂಬ ಹಿಂಸೆ ಕೊಡ್ತಾ ಇದ್ದಾರೆ.
ಏನಂತ ಕೇಸ್ ಹಾಕ್ತೀಯ?
ದೀಪ ಏನೋ ಕೇಸು
ಲೋ ಏನಂತ ಕೇಸ್ ಕೊಡ್ತೀಯ?
ವಾಗ ಗುಂಡ ಕುತ್ಕೊಮ್ಮ, ಕುತ್ಕೊಮ್ಮ ಗುಂಡ, ಕುತ್ಕೊಪ್ಪ,
Intentional insult
ಹೆಂಗಸರು ಮಾತು ಕಳ್ಸ್ಬಿಟ್ಟವ್ರೆ.
by provoking the
ಕುತ್ಕೋ ಕುತ್ಕೋ.
ಇವ್ರ ಹೆಂಗಸರು ಮಾತು ಕಳ್ಸ್ಬಿಟ್ಟವ್ರೆ.
breach of peace.
ಇವ್ರೆ.
ಹೇ ನೀನು ಫಿರಿಚಲ್ ಫಿರಿ ಏನದು
ಶಾಂತಿಯನ್ನ ಶಾಂತಿ ಇರು ಇರು ಇರು
ಹಾ ಸ್ಪ್ರೈಟ್.
ರೈಟ್.
ಶಾಂತಿಯನ್ನ ಕದಲಿಸುತ್ತಿದ್ದಾರೆ ನಿತ್ಯಾನಂದ.
ಓ ಆ
ಅದಾಗಣ ನೀನ್ ಹೆಂಡತಿ ಮದ್ವೆ ಆಗಿ ಬಂದ್ಮೇಲೆ ನಾನು ಶಾಂತಿ ಶಾಂತಿ ಅಂತ. ನೀನ್ ಹೆಂಡತಿ ಅಯ್ಯ ನನ್ನ ಮಗನೇ ವಾಂತಿ ಬರ್ತಂದ್ರೆ ಶಾಂತಿ.
ಬಿಡ್ರಲ್ಲ ಯಾರು?
ಅಲ್ಕ ನನ್ನ ಮಗಳು.
ಅವಳು ಬೇರೆ.
ಅವಳು ಬೇರೆ, ನಿನ್ ಗರ್ಲ್ ಫ್ರೆಂಡ್ ಬೇರೆ.
ಇಲಿ ಮರಿ ಇದ್ದಾಗಿದ್ದೀನಿ. ಇಬ್ರು ಆನೆಗಳ ತರ ಅವ್ರೆ, ಹೊಸ್ಕ ಹಾಕ್ತವ್ರ ನನ್ನ.
ಯಾರು?
ನಾನು ಇವ್ರ ಮಧ್ಯದಲ್ಲಿ ನಾನು ಚಿಕ್ಕ ಇಲ್ಲಿ ಮರಿ.
ಅಯ್ಯೋ ಅಯ್ಯಯ್ಯೋ.
ಇವ್ರಿಬ್ರು
ನೀನೇ ಮಮ್ಮಿ ಹಿಪ್ಪಪಟಮಸ್, ಮೇನ್ ಹಿಪ್ಪಪಟಮಸ್.
ಹೌದಾ? ಯಾರು ಹೇಳ್ಬಿಡಿ, ನಿಮ್ಮಿಬ್ಬರಿಗಿಂತ ನಾನೇ.
ಏಯ್, ಓಡಂಗಿಲ್ಲ.
ಏಯ್ ಥು, ಬಿಡ ಸಾಕು.
ಅಮ್ಮ, ಒಂದ್ 90 ml ಎತ್ಕೊಬ ಇವನ್ಗೆ.
ಅವನು ಎಣ್ಣೆ ಹೊಡೆಯಲ್ಲ, ಬರೀ ಹಾಲು ಕುಡಿತಾನೆ ಅಷ್ಟೇ.
ಮೂಸ್ತಾನೆ. ಹಾಲು ಕುಡ್ದ ಮಕ್ಕಳೇ ಒದಕಲ್ಲ.
ಇನ್ನು ಎಣ್ಣೆ ಹೊಡೆದಾರು ಉಳಿತವ.
ಮಮ್ಮಿ, ನೀನ್ ಎಣ್ಣೆ ಹೊಡಿತೀಯಾ?
ಹಾ,
ಕುಡುಕ್ತಾಯಿ.
ನಿಮ್ಗೆಲ್ಲರಿಗೂ ಕುಡಿಸ್ತೀನಿ.
ಕುಡುಕ್ತಾಯಿ.
ಫಾರ್ಚೂನ್ ಆಯಿಲ್ ಕುಡಿಸ್ತೀನಿ
ಫಾರ್ಚೂನ್ ಅಂತದು.
ಪರಮಾತ್ಮ ಆತ್ಮನಲ್ಲಿ ಮಿಲನವಾದಾಗ
ಎಣ್ಣೆ.
ಸ್ಟಾರ್ಟ್ ಮಾಡ್ದ.
ಬರುವುದು ಅಂತರಾತ್ಮದ ಮಾತುಗಳು.
ತಿಕ್ಕ ಮುಚ್ಕೊಂಡಿರಪ್ಪ ಸ್ವಾಮಿ.
ಏಯ್ ಥು! ಅಯ್ಯೋ, ಈ ದನ ಅಂತಂಗವನೇ ಕಚ್ತಾವನೆ.
ಇವಾಗ ತಾನೇ ಎರಡು ಬಿರಿಯಾನಿ ತಿಂದಿದ್ಯಾ ಬಿಡ. ಯಾಕೆ ಮಗಿ ಕತ್ತಿದ್ಯಾ?
ಅಯ್ಯ, ಮುಗಿರಿ ಮುಗಿರಿ ಮುಗಿರಿ.
ಹೋಗ್ರಿ ಮಾಕೆ.
ಬಾ ಬಾ ತಾತ ಬಾ.
ಯಾರು ಮಾಡಿದ್ನಲ್ಲ, ಯಾರು ಇಲ್ಲ.
ಯಾರು ಇಲ್ಲ, ಯಾರು ಇಲ್ಲ.
ಗುಡ.
ನಾನು ಕಿವಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.